ಅಪ್ಪ, ನಮ್ ಸಾಲ್ಯಾಗ ಹೇಳತ್ತಿರು ಲಸಿಕೆ ಹಾಕಿಸ್ಬೇಕಂತ, ನೀ ಹಾಕ್ಸಿಲ್ಲೇನ್ ಲಸಿಕೆ?
ಅದಕ್ಕೆಲ್ಲ ಡಾಕ್ಟರ್ ಖರ್ಚಾಗುತ್ತನಮ್ಮ. ಅದಕ್ಕೆಲ್ಲ ಡಾಕ್ಟರ್ ಕರ್ಸಿದ್ರೆ ಖರ್ಚು ವೆಚ್ಚ, ನಮ್ಮ ಮನೆ ಮಠ ಮಾಡ್ಕೊಬೇಕಷ್ಟೇ.
ಏ ತಿಪ್ಪಣ್ಣ, ನಿಂದ್ರು ಇಲ್ಲಿ. ಶಂಕರಣ್ಣ ಎಲ್ಲ ಗೊತ್ತಿರ್ತದ.
ಏನೋ ತಿಪ್ಪ, ಯಾಕೋ ಅಳಕತ್ತಿದಿ?
ಕುರಿಗಳಿಗೆಲ್ಲ ರೋಗ ಬಂದು ಸಾಯ್ತವು.
ನಿನಗ ಅವತ್ತೇ ಬಾಯ್ ಬಾಯ್ ಬಡ್ಕಂಡೆ, ನಿನ್ ಕುರಿಗಳಿಗೆ ಮ್ಯಾಕೆಗೆ ಎಮ್ಮೆಗೆಲ್ಲ ಲಸಿಕೆ ಹಾಕ್ಸಂತ ಹೇಳಿದ್ರೆ ನನ್ ಮಾತು ಕೇಳಿಲ್ಲ ನೀನು.
ಆಯ್ತು, ಇನ್ಮೇಲಾದ್ರೂ ಲಸಿಕೆ ಹಾಕ್ಸಿ. ಅಲ್ಲೂ ಡಾಕ್ಟರ್ ಬಂದ್ರೆ ಅವ್ರನ್ನೇ ಕೇಳೋಣ. ಡಾಕ್ಟ್ರೇ, ನಮ್ಮ ಕುರಿಗಳಿಗೆಲ್ಲ ರೋಗ ಬಂದು ಸಾಯತ್ತವ, ನೀವೇನಾದ್ರೂ ಸಲಹೆ ಇದ್ರೆ ಕೊಡ್ರಿ.
ಇತ್ತೀಚಿಗ ಕುರಿಗಳ್ನಾಗ ರೋಗಗಳು ಹೆಚ್ಚಾಗಕತ್ತವ. ನೀವ್ ಲಸಿಕೆ ಹಾಕ್ಸಿಲ್ಲ ಅಂದ್ರೆ ಇದ್ರಿಂದ ಯಾರಿಗ್ ನುಕ್ಸಾನ್ ಹೇಳ್ರಿ?
ಯಾವ್ಯಾವ ಲಸಿಕೆ ಬೇಕು ಡಾಕ್ಟ್ರೇ?
ಸುಮಾರು ಲಸಿಕೆ ಅವ. ಅದ್ರ ಕುರಿಗಳ್ನಾಗ E T, P P R, F M D, L S D ಇವೆಲ್ಲ ಕೊಡ್ಬೇಕು. ಇವೆಲ್ಲ ಎದಕ್ಕೆ ಎದಕ್ ಕೊಡ್ಬೇಕು ನಿಮಗೆ ಗೊತ್ತೇನು?
ಗೊತ್ತಿಲ್ಲ ಡಾಕ್ಟ್ರೇ, ಸ್ವಲ್ಪ ಹೇಳ್ರಿ.
ಈಗ ನೋಡ್ರಿ, ಪಿ ಪಿ ಆರ್ ಲಸಿಕೆ ಅಂದರೆ ನಿಮ್ಮ ಕುರಿಗಳಾಗ ಉಸಿರಾಟದ ತೊಂದರೆ, ಜ್ವರ, ಕಫ ಇವೆಲ್ಲ ಆಗ ಪಿ ಪಿ ಆರ್ ಕೊಡ್ತೀವಿ. ಇ ಟಿ ಲಸಿಕೆ ಅದ್ರಾಗ ಅದ್ರ ಆ ಅತಿಸಾರ, ಮರಣ ಜಾಸ್ತಿ ಆದ್ರೆ ಇ ಟಿ ಲಸಿಕೆ ಕೊಡ್ತೀವಿ.
ಅಷ್ಟೇ ಅಲ್ಲೋ ತಿಪ್ಪೆ, ನಮ್ ಪ್ರಾಣಿ ಒಳಗ ಎಫ್ ಎಂ ಡಿ ಅಂತ ರೋಗ ಬರುತ್ತ. ಎಫ್ ಎಂ ಡಿ ಗೊತ್ತೇ ನಿನಗ? ಎಫ್ ಎಂ ಡಿ ಅಂದ್ರೆ ಕಾಲು ಮತ್ತೆ ಬಾಯಿ ರೋಗ. ಕಾಲು ಮತ್ತೆ ಬಾಯಿ ರೋಗ ಬಂದ್ರೆ ನಿನ್ ಪ್ರಾಣಿಗಳಿಗೆ ಬಾಯಾಗ ಗುಂಡಾಗ್ತಾವ್. ಅದಷ್ಟೇ ಅಲ್ಲ, ಬ್ರೂಸೆಲ್ಲ ರೋಗ ಬಂದ್ರೆ ನಿನ್ ಪ್ರಾಣಿಗಳೊಳಗ ಗರ್ಭಪಾತ ಆಗಿ ನಿನ್ ಪ್ರಾಣಿಗಳೆಲ್ಲ ಸತ್ತೋಗ್ತಾವ್. ಈಗ ಆಲ್ರೆಡಿ ಇಷ್ಟೊಂದು ಸಾಯಿಸ್ಬಿಟ್ಟಿಯ. ಉಳಿದಿಲ್ಲ ಬದುಕೋಬೇಕಂದ್ರೆ ನೀನ್ ಲಸಿಕೆ ಹಾಕ್ಸೋ.
ಯೋ ತಿಪ್ಪ, ಇವಾಗಾದ್ರೂ ನಾ ಹೇಳಿದ ಮಾತು ಕೇಳು, ಲಸಿಕೆ ಹಾಕ್ಸು. ಲಸಿಕೆ ಹಾಕಿಸೋದ್ರಿಂದ ಏನು ತೊಂದ್ರೆ ಇಲ್ಲ, ಗೊತ್ತಾಯ್ತೇನು?
ಸರಿ ಸರಿ ಶಂಕರಪ್ಪ, ನಿನ್ ಮಾತು ಕೇಳ್ತೀನಿ ಇನ್ಮೇಲೆ.
ತಡಿ ತಡಿ, ಯಾರೋ ಮುತ್ತೆ ಬರಾಕತ್ತಾನ.
ಏನ್ ಮುತ್ಯ, ಈ ಕಡೆ ಬಂದಿ?
ಕೇಳ ಮಗು, ನಮ್ಮ ಕಾಲದಲ್ಲಿ ಲಸಿಕೆ ಪಸಿಕೆ ಯಾವುದೂ ಇರಲಿಲ್ಲ. ಅದಕ್ಕೆ ನಾವು ಪ್ರಾಣಿ ಕಳ್ಕೊಂಡ್ವಿ. ಈಗ ನಿಮಗೆ ಒಳ್ಳೆ ಅವಕಾಶವಿದೆ, ಹೋಗ್ರಿ ಹೋಗ್ರಿ, ಲಸಿಕೆ ಹಾಕ್ಸಿ ನಿಮ್ಮ ನಿಮ್ಮ ಪ್ರಾಣಿ ಕಾಪಾಡ್ಕೊಳ್ಳಿ, ಹೋಗ್ರಿ.
ಆಯ್ತು ಮುತ್ಯ, ನೀ ಹೇಳ್ದಂಗ್ ಮಾಡ್ತೀವಿ. ನಮ್ ತಿಪ್ಪನ ಸ್ವಲ್ಪ ಬುದ್ಧಿ ಹೇಳಿದ್ದಕ್ಕೆ ಚಲೋ ಮಾಡಿದಿ. ತಿಪ್ಪ, ಇನ್ಮೇಲಾದ್ರೂ ಲಸಿಕೆ ಹಾಕ್ಸಂಬ. ಇವಾಗ ನೋಡಮ್ಮ, ಡಾಕ್ಟರ್ ಇದ್ರೆ ಲಸಿಕೆ ಗಿಸಿಕೆ ತಗೊಂಡು ಹಾಕ್ಸಮ್ಮ. ಹೋಯ್.
ಕೇಳ್ರಪ್ಪ ಕೇಳ್ರಿ, ಪಶುವೈದ್ಯಕೀಯ ಆರೋಗ್ಯ ಕೇಂದ್ರದಲ್ಲಿ ಎಲ್ಲಾ ಲಸಿಕೆಗಳು ಲಭ್ಯವಿರ್ತವೆ.
ತಿಪ್ಪ, ಅಲ್ಲಿ ನೋಡು, ಏನ್ ಹೇಳಕತ್ತಾನ.
ಯಾರ್ಯಾರ ಹತ್ರ ಕುರಿಗಳದಾವ, ಯಾರ್ಯಾರ ಹತ್ರ ದನಗಳದಾವ, ಯಾರ್ಯಾರ ಹತ್ರ ಮೇಕೆಗಳದಾವ, ಎಲ್ಲರೂ ಅವ್ರವ್ರ ಪ್ರಾಣಿಗಳಿಗೆ ಲಸಿಕೆ ಹಾಕ್ಸ್ಬೇಕಂತ ನೋಡ್ರಪ್ಪ, ಹಾಕ್ಸ್ಬೇಕಂತ.
ತಿಪ್ಪ, ಚಲೋ ಅವಕಾಶ ಸಿಕ್ತಲ್ಲೋ, ಹೋಗ್ ನಡಿ, ಲಸಿಕೆ ಹಾಕ್ಸಮ್ಮ ಮತ್ತೆ.
ನಡಿ ನಡಿ ಹೋಗೋಣ.
ಡಾಕ್ಟ್ರೇ, ಈ ಲಸಿಕೆಗೆ ಏನಾದ್ರೂ ರೊಕ್ಕ ಕೊಡ್ಬೇಕೇನು?
ನಮ್ ಸರ್ಕಾರ ನಮ್ ಪ್ರಾಣಿಗಳಿಗೆ ಉಳಿಸ್ಕೊಳಕ ಎಲ್ಲರಿಗೂ ಉಚಿತ ಲಸಿಕೆ ಕೊಡ್ತಾ ಇದೆ. ಇದಕ್ ನೀವೇನು ದುಡ್ಡು ಖರ್ಚು ಮಾಡಬೇಕಾಗಿಲ್ಲ. ಸಮಯ ಮಾಡ್ಕೊಂಡು ನಿಮ್ ನಿಮ್ ಪ್ರಾಣಿಗಳಿಗೆ ತಂದು ವ್ಯಾಕ್ಸಿನ್ ಮಾಡಿಸ್ಕೋರಿ ಸಾಕು.
ಆಯ್ತು ಡಾಕ್ಟ್ರೇ, ಹಂಗೆ ಮಾಡ್ತೀವಿ. ತಿಪ್ಪ, ಇನ್ಮೇಲಿಂದ ನೀ ಯಾವುದೇ ಪ್ರಾಣಿ ತಂದ್ರು ಲಸಿಕೆ ಹಾಕ್ಸು. ಎಲ್ಲಾರು ಅಷ್ಟೇ, ನಿಮ್ಮ ಪ್ರಾಣಿಗಳಿಗೆ ಲಸಿಕೆ ಹಾಕ್ಸ್ರಿ. ಲಸಿಕೆ ಹಾಕ್ಸೋದ್ರಿಂದ ಏನು ತೊಂದರೆ ಇರೋದಿಲ್ಲ. ಆ ತಲೆ ತೆಗೆದು ಬಿಡ್ರಿ, ಯಾರ್ಯಾರು ಹೇಳೋದ್ ಕೇಳ್ಬೇಡ್ರಿ. ಡಾಕ್ಟರ್ಗಳು ಏನ್ ಹೇಳ್ತಾರೆ ಅದಕ್ಕೆ ಹೇಳ್ರಿ. ಫಸ್ಟ್ ಲಸಿಕೆ ಹಾಕ್ಸೋದ್ರಿಂದ ಬಹಳ ಉಪಯೋಗಗಳ ನಿಮ್ಗ. ನಿಮ್ಮ ಪ್ರಾಣಿಗಳು ಸಾಯಲ್ಲ, ನಿಮ್ಮ ದುಡ್ಡು ವೇಸ್ಟ್ ಆಗೋದಿಲ್ಲ. ಅಷ್ಟೆಲ್ಲ ರೊಕ್ಕ ಕೊಟ್ಟು ಪ್ರಾಣಿ ತಂದಿರ್ತೀರಿ, ನೀವು ಲಸಿಕೆ ಹಾಕ್ಸಿಲ್ಲ ಅಂದ್ರೆ ಪ್ರಾಬ್ಲಮ್ ಆಗಿರ್ತಾವ, ಪ್ರಾಣಿ ಸಾಯ್ತಾವ. ಅದಕ್ಕೆ ಎಲ್ಲರೂ ಲಸಿಕೆ ಹಾಕ್ಸ್ರಿ.
ಲಸಿಕೆ ಹಾಕಿಸಿ ನಿಮ್ಮ ಪ್ರಾಣಿಗಳನ್ನ ಕಾಪಾಡಿ.
ಪಶುಧನ ಉಳಿಸಿ, ಸಂತೋಷ ಕಾಪಾಡಿ.
ಒಮ್ಮೆ ಲಸಿಕೆ,
ಒಮ್ಮೆ ಲಸಿಕೆ, ಸದಾ ರಕ್ಷಣೆ.
ಧನ್ಯವಾದಗಳು.